ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಿಂದ ಬರ್ತಾ ಏನು ತಂದ್ವಿ ಅಂತ ತೋರಿಸ್ತೀನಿ. ಈಗ ಕುಶಾಂಕರ್ ಮನೆಗೆ ಏನು ತಂದ್ವಿ, ಏನು ಮಾಡ್ತಾಯಿದ್ದೀವಿ, ಏನಕ್ಕೋಸ್ಕರ ಬಂದಿದ್ದೀವಿ ಅಂತ ನೋಡಿ. ಇದು ಗುರೆಳ್ಳು ಪುಡಿ. ಮೀನಾರ್ ಮನೇಲಿ, ಅಲ್ಲ ಸಾರಿ, ಕುಶಾಂಕರ್ ಮನೇಲಿ ಖಾಲಿ ಆಗಿತ್ತಂತ ಹೇಳಿದರೆ ಅದಕ್ಕೆ ನಮ್ಮ ಮನೇಲಿ ಖಾಲಿ ಆಗಿತ್ತು. ನಮ್ಮ ಮನೇಲಿ ಇನ್ನೊಂದು ಸ್ಪೂನ್ ಅಷ್ಟು ಇತ್ತು ಅಷ್ಟೇ, ತೊಗೊಂಬಂದಿದ್ದೀನಿ. ಆಮೇಲೆ ಇದು ಬೆಳಿಗ್ಗೆ ದೋಸೆಗೆ ಮಾಡಿದ ಚಟ್ನಿ. ಬೆಳಗ್ಗೆ ದೋಸೆಗೆ ಮಾಡಿದ ಚಟ್ನಿ ಇದು. ಇದು ಬಂದುಬಿಟ್ಟು ಬೆಲ್ಲ. ಈಗೊಂದು ಚಾರ್ಜರ್ ವೈರು. ಇದು ದೋಸೆ ಹಿಟ್ಟು ತಂದಿದ್ದೀನಿ. ಮತ್ತು ನಾವಿಬ್ರು ಇಲ್ಲಿಗೆ ಬರ್ತೀವಿ, ಮತ್ತು ಸುಮ್ಮನೆ ಇಟ್ಟರೆ ಹಾಳಾಗುತ್ತೆ ಅಂತ ಇಲ್ಲಿದ್ದರೆ ಎಲ್ಲ ಹಾಕ್ಕೊಂಡು ತಿನ್ಬೋದು ಅಂತ. ಆ್ಯಂಡ್ then ಇದು ಕೊಬ್ ಇದು ನೋಡ್ರಿ ಕೊಬ್ಬರಿ ಪುಡಿ. ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಕರ್ಜಿಕಾಯಿ ಮತ್ತು ರವೆ ಉಂಡೆ ಮಾಡಬೇಕು, ಅದಕ್ಕೋಸ್ಕರ ಕೊಬ್ಬರಿ ಪುಡಿ ತಗೊಂಬಂದಿದ್ದೀನಿ.
ಕರೆಂಟ್ ಹೋಗುತ್ತಾ
ಮತ್ತು ಕೊಬ್ಬರಿದೂ ಸಪ್ರೇಟಾಗಿ ಕರ್ಜಿಕಾಯಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇಷ್ಟು ತಗೊಂಬಂದಿದ್ದೀನಿ. ಮೇಗೊಂದು ಚಾರ್ಜರ್ ವೈರ್ ಈ ಬ್ಯಾಗ್ನೆಲ್ಲ ಹಾಕ್ಬಿಡ್ತೀನಿ.
ನಾನು ಮತ್ತು ಗುಬ್ಬಿಗಳು ಬರ್ತಾವಂತ ಕಿಟಕಿ ಒತ್ತು ಸ್ನಾನಕ್ಕೆ.
ಹ್ಮ್
ಹ್ಞೂ, ಬಂದು ಬೀಚ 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 ಮಾಡ್ತಾವ ಹಂಗೆ.
ಹ್ಞೂ
ಬಿಡು ಮತ್ತೆ.
ಬಟ್ಟೆನ ಮೇಲೆ ಬಟ್ಟೆನ ಇದೆಲ್ಲ ಹಾಕ್ಬಿಡ್ತೀನಿ.
ಬಾಗಿಲು.
ಅದು ತೆಗಿಯಕ್ಕೆ ಬರಲ್ಲ.
ಇದಿಷ್ಟು ತಂದಿದ್ದೀವಿ ನೋಡಿ ಫ್ರೆಂಡ್ಸ್.
ಬರ್ತೀನಿ.
ಇಲ್ಲಪ್ಪ, ಈಗ ತಿನ್ಕೊಂಬಂದ್ವಿ ನಾವು. ನೀನು ತಿನ್ನು, ದೋಸೆ ಹಾಕೊಂಡು ತಿನ್ನು, ಪಲಾವ್ ಇದ್ದೇ ಇರುತ್ತೆ.
ಹಾಂ, ಕುಡಿತಾಳೆ ಮೇಲೆ.
ಮೀನ ನೋಡ್ರಿ, ಕುಡಿಯೋಕೆ ನೀರು ಕೊಡ್ತೈತಿ.
ಬಿಸಿಲಂದ್ರೆ ಬಿಸಿಲೈತಿ ಹೊರಗೆ.
ಬೇಸಿಗೆ ಬಿಸಿಲಾಗ್ಬಿಟ್ಟೈತಿ ಇದಂತೂ.
ಈಗ ಮತ್ತೆ ಬರುತ್ತೆ ನೋಡ್ರಿ ಮಧ್ಯಾಹ್ನದೊಳಗೆ.
ಹ್ಞೂ ಹಾಂ, ಅದಕ್ಕೆ ಬಟ್ಟೆ ಎಲ್ಲ ಒಳಗೆ ಹಾಕಿ ತೊಗೊಂಬಂದು ಮಡ್ಚಿಟ್ಟು ಬಂದುಬಿಟ್ಟೆ. ಗುಬ್ಬಿ ನೋಡ್ರಿ, ಕಾಣಿಸ್ತಿಲ್ಲ, ಹಾರೇ ಹೋಯ್ತು.
ಹ್ಮ್.
ನೋಡಿ ಫ್ರೆಂಡ್ಸ್, ಈಗ ಮೀನಂದು ಎಲ್ಲ ಟಿಫನ್ ಆಯಿತು. ಈಗ ನಾವೊಂದು ರೆಸಿಪಿ ಶೂಟ್ ಮಾಡ್ತಾಯಿದ್ವಿ.
ಏನು ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ಬಂದಿರೋ ಉದ್ದೇಶನೇ ಇವತ್ತಿದು. ಇಲ್ಲಿಗೆ ಕುಶಾಂಕರ್ ಮನೆಗೆ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಕರ್ಜಿ ಕರ್ಜಿಕಾಯಿ ಮಾಡಿ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಈಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳೆಲ್ಲ ಇಲ್ಲಿ ಜೋಡಿಸ್ಕೊಂಡು ರೆಸಿಪಿನ ಶೂಟ್ ಮಾಡ್ತಾಯಿದ್ವಿ. ಈ ಒಂದು ರೆಸಿಪಿನ ನಮ್ಮ ಚಾನಲ್ ರಶ್ಮಿಸ್ ರುಚಿಯಲ್ಲಿ ಬರುತ್ತೆ. ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ನೋಡಿ ನೀವು ನಮಗೆ ಸಪೋರ್ಟ್ ಮಾಡಿ. ನಮ್ಮ ಮೇಘ ನೋಡ್ರಿ, ರೆಸಿಪಿ ಶೂಟ್ ಮಾಡ್ಕೊಂತಾನೆ ಇಲ್ಲಿ ಚಾಕ್ಲೇಟ್ ತಿಂತದ. ಮೊನ್ನೆ ನಮ್ಮ ಕುಶಾಂಕ್ ಬರ್ತಡೇಗೆ ಗಿಫ್ಟ್ ಎಲ್ಲ ಬಂದಿತ್ತು ಚಾಕ್ಲೇಟ್ಸಿಂದು. ಚಾಕ್ಲೇಟ್ ತಿಂತೀಯ? ಕೊಡು ನಂಗೊಂದು ಸ್ವಲ್ಪ.
ಹ್ಮ್
ತಡಿ, ಚಾಕ್ಲೇಟ್ ಅಂತ ನೋಡ್ರಿ. ನಾನಿಲ್ಲಿ ಬೆಲ್ಲನ ತುರಿತಾ ಇದ್ದೀನಿ. ಒಂದು ಕಡೆ ಇಲ್ಲಿ ಸೈಡು ಕಡಲೆ ಎಲ್ಲ ಸ್ವಲ್ಪ ಬೆಚ್ಚಗೆ ಹಾಕಿಟ್ಟಿದ್ದಾರೆ. ಇಲ್ಲಿ ಶೇಂಗಾ ತಣ್ಣಗೆ ಹಾಕಿಟ್ಟಿದ್ದಾರೆ. ನಮ್ಮ ಕ್ಯಾಮ್ರಾಮ್ಯಾನ್ ಮೇಘ ನಾನು ಯಾವ ಕರಿ ಹಾಂ ಕ್ಯಾಮ್ರಾ ವುಮೆನ್ನ ಯಾವಾಗ ಕರೀತಾರೆ ಶಾಟಿಗೆ ಅಂತಂದು ರೆಡಿ ಆಗಿದ್ದಾರೆ, ನಿಂತಿದ್ದಾರೆ.
ಕ್ಯಾಮ್ರಾ ವುಮೆನ್, ನಾನು ವುಮೆನ್.
ಹ್ಞೂ ನೋಡಿರಿ, ಮೇಘ ಬೀಳಿಸಿದ್ದು ಅದನ್ನೇ.
ಏನಾಗಲ್ಲ.
ಇಲ್ಲಿ ಮೀನ ಎಲ್ಲ ಸಾಮಾನೆಲ್ಲ ಜೋಡಿಸಿಟ್ಕೊಳ್ತಾ ಇದ್ದಾರೆ.
ನಾನು ದೊಡ್ಡದ್ರಾಗ ಒಂದು ಸ್ವಲ್ಪ ಹೊತ್ತಿಗೆ ಹಾಕ್ಬಿಡ್ತಿದ್ದೆ, ಸಣ್ಣದ್ರಾಗೂ ಆಗ್ತದೆ, ನಿಮಿಷಕ್ಕೆ ಹಾಕತ್ತೆ.
ಹ್ಞೂ ಹೌದಾ? ಮತ್ತು ಅದ್ರಾಗೆ ಹಾಕ್ಬಿಡು ಮೀನ.
ಇಷ್ಟಿಷ್ಟೇ ಬರ್ತಾವೆ. ಹ್ಞೂ ತೆಗಿ.
ನೋಡಿ, ಇನ್ನೂ ಕಾಳು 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 ಐತೆ.
ನಾನು ಸಣ್ಣ ಜಾರ್ನಾಗ ಎಷ್ಟೊತ್ತು ಹಾಕೋಣ?
ಹ್ಞೂ ಫ್ರೆಂಡ್ಸ್, ಇಷ್ಟು ತನಕ ನಿಂತ್ಕೊಂಡು ಇಲ್ಲೇ ಬೆಲ್ಲನೆಲ್ಲ ತುರಿದಿಟ್ಟೆ. ಮೀನ ಕಡಲೆನ ಮಿಕ್ಸಿ ಹಾಕಿಟ್ಟು ಶೇಂಗಾನ ಹೊರಗೆ ಹೋಗಿ ಚಪ್ರಿಸ್ಕೊಂಬರಕ್ಕೆ ಹೋಗಿದ್ದಾರೆ. ಈಗ ಶೇಂಗಾ ಒಂದು ಪೌಡರ್ ಆದಮೇಲೆ ಮಿಕ್ಸ್ ಮಾಡೋದು. ಮೀನ ನೋಡ್ರಿ, ಅಲ್ಲಿ ಹೋಗಿ ಶೇಂಗಾ ಚಪ್ರಿಸ್ಕೊಂಬರಕ್ಕೆ ಹೋಗಿದ್ದಾರೆ. ಮತ್ತು ಇಲ್ಲೇ ಚಪ್ರಿಸ್ಬಿಟ್ರೆ ಇರುವೆ ಆಗ್ಬಿಡ್ತಾವೆ. ಏನು ಕನೆಕ್ಟ್ ಮಾಡೋದು? ಕಳ ಕಳ ಕಳಗೆ
ಹ್ಮ್ ಅದು ಇಡೋದು, ಸ್ಟ್ಯಾಂಡಲ್ಲಿ ಇಡೋದು ಜಾಗ ಅದು.
ಏನು
ಇದನ್ನ
ಕ್ಯಾಪ್ ಅದು ಅಲ್ಲಿದು. ನೀನು ಏನು ಕೇಳ್ತಿರೋದು ಹೇಳಿ?
ಇದು ಹಿಡ್ಕೊಂಡು ಆಪ್ರೇಟ್ ಮಾಡೋದು ಇದು ಆನು ಆಫ್ ಇದು ವಿಡಿಯೋ.
ಅದು
ಇದು ಇದು ಕನೆಕ್ಟ್ ಮಾಡ್ಬೇಕು ಅನ್ಸುತ್ತೆ ವೈರು.
ಬಿಸಿಲು ಹೊರಗೆ ಸಖತ್ತೈತಾ, ಕಣ್ಣು ಹೊರಗೆ ಒಳಗಿಂದ ಒಳಗಡೆ ಬಂದರೆ ಕಣ್ಣೇ ಕಾಣ್ತಿಲ್ಲ.
ಹ್ಞೂ ಹ್ಞೂ ಸಖತ್ ಬಿಸಿಲು, ಬೇಸಿಗೆ ಬಿಸಿಲಾಗ್ಬಿಟ್ಟೈತೆ.
ಹ್ಞೂ ಬೇಸಿಗೆದು ಅದೊಂಥರ ಬಿಸಿಲು. ಇದು ನೋಡಿ ಹೆಂಗೈತಿ.
ಹ್ಞೂ
ಹ್ಞೂ ಹಾವು ಅಂಥವೆಲ್ಲ ಈ ಬಿಸಿಲಿಗೆ ಅವಕ್ಕೂ ಮತ್ತೆ ಬಿಸಿಲು ಜಳ ತಡಿಲಾರ್ದ ಹೊರಗೆ ಬರ್ಬೇಕು ಅನ್ಸುತ್ತಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಈಗ ಆರಾಮಾಗಿ ಆಡ್ತಿರ್ತಾವ ನೋಡಿ ಎಲ್ಲಾರ.
ಹೌದೇನು?
ಇಂಥ ಬಿಸಿಲಿಗೆ ಬರ್ದೆ ಏನೈತೆ.
ಹ್ಞೂ
ಅವೇನು ಒಳಗೆ ಇರಕ್ಕೆ ಹುಲಿ ಸಿಂಹ ಏನು ಒಳಗೆ ಅವೇ ಬರ್ತಾವಂದ್ರೆ ಅವು ಮನುಷ್ಯರ ಥರ ಗಾಳಿ, ಬೆಳಕು, ಬಿಸಿಲು, ಮಳೆ ಎಲ್ಲದೂ ಬೇಕು ತಾನೆ.
ಹ್ಞೂ
ಅದಕ್ಕೆ ಒಳಗೆ ಬಂದು ಒಂದಿಷ್ಟು ಉಜ್ಕೊಂಡು ಒಂದೇ ಸಲ ಹೋಗಿ ಚಪ್ಪರ್ಸೋಣ.
ಹ್ಞೂ ಇಲ್ಲಿ ನೋಡಿ, ಈಗ ಕರ್ಜಿಕಾಯಿ ಪುಡಿ ಎಲ್ಲ ಮಾಡಿಟ್ಟಿದ್ದೀವಿ ಫ್ರೆಂಡ್ಸ್. ಎರಡು ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಇದಕ್ಕೊಂದು ಕ್ಯಾಪ್ ಹಾಕಬೇಕು. ಇನ್ನು ಮಿಕ್ಕಿದ್ದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಾಡಿ ಖಾಲಿ ಮಾಡ್ತೀವಿ. ಇಲ್ಲಿ ಮೀನ ಚಪಾತಿ ಹಿಟ್ಟು ಕಲಸಿಟ್ಟಿದ್ದಾರೆ. ನಾವು ಮೈದಾ ಹಿಟ್ಟಲ್ಲಿ ಮಾಡಲ್ಲ, ಕರ್ಜಿಕಾಯಿನ ಗೋಧಿ ಹಿಟ್ಟಲ್ಲೇ ಮಾಡ್ತೀವಿ. ಮಾಮೂಲಿ ನಾವು ಚಪಾತಿ ಹಿಟ್ಟಿಗೆ ಹೇಗೆ ಕಲಿಸ್ತೀವಿ ಹಾಗೆ ಕಲಸಿಟ್ಕೊಳ್ಳೋದಷ್ಟೇ.